Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಅದು 10 ಗಂಟೆ ಆಗ್ತಾ ಬಂತು. ರಾತ್ರಿ ಅಲಸಂದಿ ಕಾಳು ಸೂಪರ್ ಆಗಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡಿಕೊಟ್ಟೆ. ಶಿವ ತಿನ್ಬಿಟ್ಟು ಕೆಲ್ಸಕ್ಕೆ ಹೋಯ್ತು. ನನಗೆ ಬೆಳಗ್ಗೆ ಹೊತ್ತು ಟಿಫನ್ ಇಲ್ಲ. ಬೆಳಗ್ಗೆ ತಿಂದಷ್ಟು ಒಂಚೂರು ನೀರು ಕುಡಿದೆ, ಆಮೇಲೆ ಒಂದು ದಾಳಂಬಿ ತಿಂದೆ. ಈಗ ಅದೇ ಫ್ರೆಂಡ್ಸ್, ನೆನೆ ಮಾಡ್ಕೊಂಡಿದ್ನಲ್ಲ ಡ್ರಿಂಕು, ಅದನ್ನು ಕುಡಿಯುವ ಸಮಯ. ಒಂದು ಡಾಕ್ಟ್ರ್ ಇಂಟರ್ವ್ಯೂ ನೋಡಿದೆ ಫ್ರೆಂಡ್ಸ್ ನಾನು. ಅದನ್ನು ಹೆಂಗೆ ತೊಗೋಬೇಕು ಅಂದರೆ, ನಾವು ಅದನ್ನು ಕುಡಿದ್ಮೇಲೆ ಒಂದು ಹೊತ್ತು ಊಟ ಸ್ಕಿಪ್ ಮಾಡಬೇಕಂತೆ, ಯಾವಾಗ ಕುಡಿದಿರ್ತೀವಿ ಆವಾಗ. ಅದಕ್ಕೆ ಬೆಳಗ್ಗೆ ಹೊತ್ತೇ ಊಟ ಬಿಟ್ಬಿಡೋಣ ಅಂತ. ಹೆಂಗಿರೋ ನಾನು 10, 11 ಗಂಟೆ, ಹಾಂ 11 ಗಂಟೆಗೆ ಟಿಫನ್ ಮಾಡ್ತಾಯಿದ್ದೆ ಫ್ರೆಂಡ್ಸ್ ಪ್ರತಿದಿನ. ಇನ್ನೊಂದು ಅವರ್ ಕಣ್ಣು ಮುಚ್ಕೊಂಡಿದ್ಬಿಟ್ರೆ ಇನ್ನು ಒಂದು ಮಧ್ಯಾಹ್ನ 1 ಗಂಟೆ ಊಟದ ಟೈಮ್ ಆಗೇ ಹೋಗ್ತೈತೆ. ಅದಕ್ಕೆ ಊಟ ಬಿಡ್ಬೋದು. ಆದರೆ ಖಾಲಿ ಹೊಟ್ಟೆಲಿ ಮಾತ್ರ ಇರಬಾರ್ದು, ಈ ಥರ ಜ್ಯೂಸ್ಗಳು ಕುಡಿಬೇಕು. ಹಂಗಾಗಿ ಜ್ಯೂಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಮಾರ್ನಿಂಗ್ ಹೆಲ್ತಿ ಜ್ಯೂಸಿಂದ. ನಾನು ಈ ಡಯಟ್ ಪ್ಲಾನ್ ಕೇಳಿಬಿಟ್ಟು ಫಸ್ಟ್ ಟೈಮ್ ಅವ್ನು ಸೈಲೆಂಟಾಗಿ ಬಿತ್ಕೊಂಡವನೇ ಫ್ರೆಂಡ್ಸ್. ಹೋಗಲಿ ಬಿಡಿ ಫ್ರೆಂಡ್ಸ್, ಮೊದಲು ಈ ಚಿಕ್ಕ ಡಬ್ಬಿಯಿಂದ ಖಾಲಿ ಮಾಡ್ತೀನಿ ಫ್ರೆಂಡ್ಸ್. ಹೆಂಗೆ ಖಾಲಿ ಮಾಡ್ತೀನೋ ಏನೋ, ನೀನಂತೂ ಶಾಕ್ ಆಗ್ಬೇಡಾರೋ, ನಿನ್ಗೇನು ಕೊಡೋಕೆ ಹೋಗಲ್ಲ ನಾನು. ತಣ್ಣೀರಲ್ಲೇ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್, ಬಿಸಿನೀರೇನು ಬೇಡ. ಪ್ರತಿದಿನ ಹಿಂಗೆ ಆದರೆ ಸಣ್ಣ ಆಗ್ಬಿಡ್ತೀನಿ ಅನಿಸುತ್ತೆ. ಈ ಥರ ಅರ್ಧ ಗ್ಲಾಸ್ ತಗೊಂಡು ಇದಕ್ಕೆ ಇನ್ನು ಮಿಕ್ಕಿದ್ದ ನೀರು ಹಾಕ್ಕೋಬೇಕು ಫ್ರೆಂಡ್ಸ್.
ಖತಮ್.
ಇದು ನನಗೆ ಫ್ರಿಜ್ಜಲ್ಲಿ ಇಡಬೇಕು ಫ್ರೆಂಡ್ಸ್. ನಾನು ವೆಯ್ಟ್ ಲಾಸ್ ಮಾಡ್ತಿದ್ದೀನಿ ಅಂದ ತಕ್ಷಣ ಶಿವ ಶಾಕ್ ಆಗಿ ಶೇಕ್ ಆಗ್ಬಿಟ್ಟು ಎಷ್ಟು ಖುಷಿಯಿಂದ ಹೋಯ್ತು ಫ್ರೆಂಡ್ಸ್ ಕೆಲಸಕ್ಕೆ. ಇದೇನು ಜ್ಯೂಸ್ ಆಗ್ತೈತೆ ಅಂದ್ರೆ ಅಲ್ವಾಗೈತೆ, ಜಾಸ್ತಿ ಹಾಕೋಬಿಟ್ಟೆ ಅನ್ಸುತ್ತೆ ಫ್ರೆಂಡ್ಸ್ ಪೇಸ್ಟ. ಇದು ನನ್ನ ಮಾರ್ನಿಂಗ್ ಟಿಫನ್ ಫ್ರೆಂಡ್ಸ್. ದೇವರೇ ಕಾಪಾಡಪ್ಪ, ಕಷ್ಟಪಟ್ಟು ಕುಡಿತಾ ಇದ್ದೀನಿ ಪ್ಲೀಸ್. ಒಂದು 5 kg ಬೇಡ, 10 kg ಸಣ್ಣ ಆಗಲಿ ಪ್ಲೀಸ್.
ನಾಚಿಕೆ ಹಾಕಿಲ್ವಾ ನಿಮ್ಗೆ?
ಸೌತೆಕಾಯಿ ಜ್ಯೂಸ್ ಇದ್ದಂಗೆ ಇರ್ತೈತೆ ಅನ್ಕೊಂಡೆ, ವೆರಿ ಹೆರಿ ಹಾರಿಬಲ್ ಆಗೈತೆ ಅದು. ಇದು ಸೋಸ್ಕೊಂಡು ಕುಡಿದ್ರೆ ಫ್ರೆಂಡ್ಸ್ ಕಟ ಕಟ ಕುಡಿಬೋದು, ಸೋಸ್ಬಿಟ್ಟು ಕುಡಿದ್ರೆ ಫೈಬರ್ ಹೋಗ್ಬಿಡುತ್ತಂತೆ. ವಿಚಿತ್ರವಾಗೈತೆ. ಈ ಥರ ಕುಡಿಬೇಕಾಗ್ತೈತೆ ಅಂತಾನೆ ನಾನು ಸಣ್ಣ ಆಗಕ್ಕೆ ಇಷ್ಟಪಡ್ತಾ ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದರೆ. ಮೊದಲನೇ ದಿನನೇ ಹಿಂಗಾಗ್ತೈತೆ, ಅದೆಲ್ಲ ಹೆಂಗೆ ಖಾಲಿ ಮಾಡ್ತೀನೋ. ಸೋಸ್ಕೊಂಡು ಕುಡಿದ್ರೆ ನಿಜವಾಗ್ಲೂ ಕುಡಿಬೋದು ಫ್ರೆಂಡ್ಸ್. ಇದು ಗೊಜ್ಜು ಗೊಜ್ಜು ಬರ್ತಿತ್ತಲ್ಲ, ಅದು ಸ್ವಲ್ಪ ತಿಂದ್ರು ಆಗ್ತಾ ಇಲ್ಲ.
ಯಾಕೆ ಯಾಕೆ?
ಆರೆಂಜ್ ಸ್ಮೆಲ್ ನೋಡ್ಕೊಂಡು ಕುಡಿದ್ರೆ ಆರೆಂಜ್ ಜ್ಯೂಸ್ ಥರ ಇರ್ತಿದೆ.
ಯಾರಲ್ಲ ಅವಳು ಹುಡುಗಿ?
ಒಂದೇ ಕಡೆ ನಿಂತ್ಕೊಂಡು ಕುಡಿದ್ರೆ ವಾಸ್ತು ದೋಷ ಇಂದ ಕುಡಿಯೋಕ್ಕಾಗ್ತಾ ಇಲ್ಲ ಅನ್ಕೋತೀನಿ ಫ್ರೆಂಡ್ಸ್. ಓಡಾಡ್ಕೊಂಡು ಕುಡಿತೀನಿ.
ಖಾಲಿ ಮಾಡಿದೆ ಫ್ರೆಂಡ್ಸ್. ಇದರಲ್ಲಿ 1.5 ಗ್ಲಾಸ್ ಅಷ್ಟು ಕುಡ್ದೆ, ನೀರು ಹಾಕ್ಕೊಂಡು ಹಾಕ್ಕೊಂಡು ಗೊಜ್ಜು ಥರ ಇತ್ತು ಅಂದ್ಬಿಟ್ಟು. ಮಧ್ಯಾಹ್ನದ ಊಟಕ್ಕೆ ಸ್ಪೆಷಲಾಗಿ ಮಾಡಬೇಕು ಫ್ರೆಂಡ್ಸ್. ನಾನೀಗ ಪನ್ನೀರ್ ತರಿಸಿದ್ನಲ್ಲ ಫ್ರೆಂಡ್ಸ್, ಮರ್ತ್ಬಿಟ್ಟಿದ್ದೆ. ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ ಬಟರ್ ತಂದಿದ್ದೆ ಶಿವ. ಪನ್ನೀರು ಬಟರ್ ಇದೆಲ್ಲ ಹೆಲ್ತ್ಗೆ ಒಳ್ಳೇದಲ್ಲ ಫ್ರೆಂಡ್ಸ್. ಇಲ್ಲಿ ಪನ್ನೀರ್ ಬಟರ್ ಮಸಾಲ ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಮಧ್ಯಾಹ್ನಕ್ಕೆ. ಅದಕ್ಕೆ ಹಿಟ್ಟು ಕಲಸಿಟ್ಬಿಡ್ತೀನಿ. ಈಗಿನ 10 ಗಂಟೆ ಅಷ್ಟೇ ಟೈಮು, ಅದಕ್ಕೆ ಕಲಸಿ ಇಡ್ತೀನಿ. ಮಧ್ಯಾಹ್ನಕ್ಕೆ ಮಾಡ್ಕೊಳಕ್ಕೆ ಹದವಾಗಿರ್ತೈತೆ. ಪನ್ನೀರ್ ಬಟರ್ ಮಸಾಲೆ ರೆಡಿ ಮಾಡ್ಕೊಂಡು ಆಮೇಲೆ ಮಾಡ್ಬೋದು. ಅಷ್ಟರ ತನಕ ನನ್ನ ಮನೆ ಕೆಲಸ ಏನೈತೆ ಅದೆಲ್ಲ ಮುಗಿಸ್ಕೊತಾ ಇರ್ತೀನಿ. ಗೋಧಿ ಹಿಟ್ಟು ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮೈದಾ ಹಿಟ್ಟು ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ ಫ್ರೆಂಡ್ಸ್. ಬಟರ್ ಮಸಾಲ ಮೈದಾ ಹಿಟ್ಟು ಚಪಾತಿಲಿ ಸಖತ್ತಾಗಿರ್ತೈತೆ. ಯಾರದು ಬಾಗಿಲು ತೆಕ್ಕೊಂಡು ಬಂದಿದ್ಯಾ? ಟಾಮ್ ಅಷ್ಟು ದೊಡ್ಡವನಾಗವನ ಫ್ರೆಂಡ್ಸ್, ಒಂದಿನ ಬಾಗಿಲು ತಕೊ ಬರಲ್ಲ. ಇವನು ಇಷ್ಟೇ ಅವನೇ ಬಾಗಿಲು ತಳ್ಳಿಬಿಟ್ಟು ಬರ್ತಾನೆ. ಅವನು ಬಾಗಿಲು ತೆಗಿಯೋವರೆಗೂ ಒಳಗಡೆ ಬರಲ್ಲ, ಇವನು ಬಾಗಿಲು ಮುಚ್ಚಿದ್ರೂ ಒಳಗೆ ಬರ್ತಾ ಇರ್ತಾನೆ ಫ್ರೆಂಡ್ಸ್. ಇವಾಗ ನಾನು ಹೆಲ್ದಿ ಡ್ರಿಂಕ್ ಕುಡಿತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಟಿಫನ್ ಮಾಡ್ತಾ ಇಲ್ಲ ಅಂದ್ಬಿಟ್ಟು ಮಧ್ಯಾಹ್ನದ ಹೊತ್ತು ಡೈಲಿ ಚಪಾತಿನೋ ಆ ಥರ ಈ ಥರ ಅಡುಗೆ ಮಾಡ್ತೀನಿ ಅಂತ ಹೇಳಲ್ಲ ಫ್ರೆಂಡ್ಸ್. ಏನಿರ್ತೈತೋ ಅದು ಮುದ್ದೆ ಸಾರು, ಜಾಸ್ತಿ ಮುದ್ದೆ ಸಾರು ಇರ್ತೈತೆ ಮಧ್ಯಾಹ್ನದ ಹೊತ್ತು. ಅನ್ನ ಆದ್ರೆ ಅನ್ನ. ಒಂದೊತ್ತು ಊಟ ಬಿಡ್ತಾ ಇದ್ದೀನಿ, ಸ್ವಲ್ಪ ಜಂಕ್ ಫುಡ್ಗಳು ಅವಾಯ್ಡು, ಸ್ವೀಟ್ಗಳು ಅವಾಯ್ಡ್ ಮಾಡ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇನ್ನೆಲ್ಲ ಹಾಗೆ ಇರ್ತಿದೆ ಫ್ರೆಂಡ್ಸ್ ನನ್ನ ಲೈಫ್ ಸ್ಟೈಲು. ಎಲ್ಲ ಬಿಟ್ಬಿಟ್ಟು ಮಾಡೋಕೆ ಹೋಗ್ಬಾರ್ದು, ಎಲ್ಲ ಬಿಟ್ಬಿಟ್ಟು ಯಾಕೆ ಬದುಕಬೇಕು ಅಂತ ನನ್ನ ಪ್ರಶ್ನೆ ಫ್ರೆಂಡ್ಸ್.
ಜನ್ಮಕ್ಕೆ.
ನೋಡೋಣ, ಫಸ್ಟೇ ಹಿಂಗೆ ಜೋಶಲ್ಲಿ ಇದ್ದೀನಿ, ನಾಳೆಯಿಂದ ಇರೋಕ್ಕಾಗ್ತೈತೆ ಇಲ್ಲ ಗೊತ್ತಿಲ್ಲ. ಆದರೆ ನಾನು ಶಪಥ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಡ್ರಿಂಕ್ ಕುಡಿತಿದ್ದೀನಲ್ಲ, ಬೆಳಗ್ಗೆ ಹೊತ್ತು ಟಿಫನ್ ಮಾಡಲ್ಲ ಮಾಡಲ್ಲ ಮಾಡಲ್ಲ. ನನ್ನ ಮುಂದೆ ಎಂಥ ರೆಸಿಪಿನೇ ತಂದಿಟ್ಟರು ಮಾಡಲ್ಲ. ಇಷ್ಟೇ ಫ್ರೆಂಡ್ಸ್, ಚಪಾತಿ ಹಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದು ಮುಚ್ಚಿಟ್ಬಿಟ್ಟು ನಂಗನ್ನಿಸ್ದಾಗೆ ಪನ್ನೀರ್ ಬಟರ್ ಮಸಾಲ ತುಂಬ ಈಸಿ ಫ್ರೆಂಡ್ಸ್. ಆಲ್ರೆಡಿ ಒಂದ್ಸಲ ಪನ್ನೀರ್ ಬಟರ್ ಮಸಾಲಾನು ಮಾಡಿದ್ದೀನಿ, ಮತ್ತು ಪನ್ನೀರ್ ಪಾಲಕ್ ಪನ್ನೀರ್ ಅದು ಮಾಡಿದ್ದೀನಿ. ಈಸಿ ರೆಸಿಪಿ, ಬೇಗ ಆಗೋಗ್ತೈತೆ. ಹಂಗಾಗಿ ಒಂದು 12:30ಗೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳೈತೆ ಫ್ರೆಂಡ್ಸ್, ತೊಳ್ಕೊಂಡು ಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರೋ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಇದನ್ನು ವಿಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗೇ ಇರಲಿ.
ಓಕೆ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ butterpaneermasala ರೆಡಿ ಮಾಡ್ಕೋಬೇಕು. ನನ್ಗೆ ಏನೇ ಸ್ಪೆಷಲ್ ಮಾಡ್ಬೇಕಂದ್ರೂ ಒಂದೇ ಒಂದು ಐಟಮ್ ಆದರೂ ಮಿಸ್ ಆಗೇ ಆಗ್ತಿದೆ ಫ್ರೆಂಡ್ಸ್. ಅದು ಕಸೂರಿ ಮೆತ್ತಿ ಮಿಸ್ ಆಯಿತು ಫ್ರೆಂಡ್ಸ್. ಅದೇ ಸಖತ್ತಾಗಿರ್ತಿತ್ತು, ಅದೇ ಮಿಸ್ ಆಯಿತು. It's okay friends, ನಮಗೆ ಇದು ತಪ್ಪಿದ್ದಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋದು. ಹಂಗಾಗಿ ಇರೋದ್ರಲ್ಲಿ ಮಾಡೋಣ. ಸೊ ಸಿಂಪಲ್ ರೆಸಿಪಿ ಫ್ರೆಂಡ್ಸ್. ಇವಾಗ ಇದಂತೂ ನನಗೆ butterpaneermasala. ನೀನು ಫ್ಲ್ಯಾಶ್ ಬ್ಯಾಕಲ್ಲಿ ತಿಂದಿದೀಯಾ? ಫ್ರೆಶ್ ಪನ್ನೀರು ತಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಶ್ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಭಾನುವಾರ ತಂದಿದ್ದು, 170 ರೂಪಾಯಿ. ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಗೊತ್ತಾಗ್ತಾ ಇಲ್ಲ, ಕಾಲು ಕೆ ಜಿ ಅನ್ಕೋತೀನಿ ಫ್ರೆಂಡ್ಸ್. ನಾವೆಲ್ಲ ಕೈಯಲ್ಲಿ ಕಣ್ಣಲ್ಲೇ ಅಳತೆ ಮಾಡೋರು ನಾವು. Let's cut. Paneer items ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಶಿವ ಇದನ್ನೇ ತರಲ್ಲ, ನನಗೇನು ಇಷ್ಟ ಆಗ್ತದೆ ಅದನ್ನು ತರಲ್ಲ. ಮನೇಲಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಅದಕ್ಕೆ ಹಾಲು ತರಬೇಕು, ಅದು ತರಬೇಕು, ಇದು ತರಬೇಕು. ಅದಕ್ಕೆ ನಾವು ಅಂಗಡಿ ತರೋದು ಬೆಸ್ಟು. ಬಾಕ್ಸ್ ಆಕಾರದಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡೋಕ್ಕೆ ಫೀಲ್ ಎಷ್ಟು ಚೆನ್ನಾಗೈತೋ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ ಫ್ರೆಂಡ್ಸ್. ಈಗ 12 ಗಂಟೆಗೇನೆ. ಇನ್ನು 1 ಅವರಲ್ಲಿ ಅಡುಗೆ ಮಾಡ್ಬಿಟ್ಟು ಶಿವ ಬರೋಷ್ಟ್ರಲ್ಲಿ ಇಬ್ಬರು ಜೊತೆ ಊಟ ಮಾಡ್ಬೋದು. ಒಂದೆರಡು ದಿನ ನಮಗೆ ಟೈಮಿಂಗ್ ಸೆಟ್ ಆಗಿಬಿಟ್ರೆ ಸಾಕು, ನನಗೆ ಅಭ್ಯಾಸ ಆಗ್ಬಿಡ್ತೈತೆ. ಫಸ್ಟೇ ಅಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಹಸುವಾಗ್ತೈತೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಸಾಲೆ ಎಲ್ಲ ಹಿಡಿಯೋ ಥರ. ತೀರಾ ದೊಡ್ಡದಾದ್ರೂ ಮಸಾಲೆ ಎಲ್ಲ ಪನ್ನೀರ್ ಮಸಾಲೆ ಹಿಡಿಯಲ್ಲ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಈಗ ಬೇಕಾಗಿರೋ ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಬಟರ್ ಪನ್ನೀರ್ ಮಸಾಲೆಗೆ ಇಷ್ಟು ತಗೊಂಡಿದ್ದೀನಿ. 2 ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ, ಗರಂ ಮಸಾಲ, ಪನ್ನೀರು, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಪಲಾವ್ ಎಲೆ. ಇದಕ್ಕೆ ಇದು ತಗೋಬೇಕು ಫ್ರೆಂಡ್ಸ್, ಗೋಡಂಬಿ ಇಲ್ಲ ಅಂದ್ಬಿಟ್ಟು <laughs> ಹುರ್ಗಡ್ಲೆ ತಗೊಂಡಿದ್ದೀನಿ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಎಂಥ ಪ್ಲ್ಯಾನು ಇದು. ಬಟರು, ಇದು ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಕಸೂರಿ ಮೆಂತಿ ಮತ್ತು ಗೋಡಂಬಿ ಎರಡು ಮಿಸ್ಸಿಂಗ್ ಫ್ರೆಂಡ್ಸ್. ಆದ್ರೂ ಪರವಾಗಿಲ್ಲ, ಇದರಲ್ಲೇ ಮಾಡುವ. ಆಲ್ರೆಡಿ ಬಾಣಲಿಲಿ ಒಂದು ಅರ್ಧ ಸ್ಪೂನ್ ಎಣ್ಣೆ ಇತ್ತು ಫ್ರೆಂಡ್ಸ್, ಅದರಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ತಲೆಗೆ ಹೊಳಿಲೇ ಇಲ್ಲ, ಬೆಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಇರ್ತೈತೆ ಅಂತ ಫ್ರೈ ಎಲ್ಲ ಆದ್ಮೇಲೆ ನೆನಪಾಯಿತು. ಬೆಣ್ಣೆ ಹಾಕೊಂಡು ಫ್ರೆಂಡ್ಸ್ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೋದು. ನಾನು ಬರೀ ಹಿಂಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದ್ಸಲಿ ಒಂದೊಂದು ಥರ ಮಾಡೋಣ ಫ್ರೆಂಡ್ಸ್, ಹೆಂಗೆ ಟೇಸ್ಟ್ ಬರ್ತೈತೆ ಆಮೇಲೆ ಅದಕ್ಕೆ ಫಿಕ್ಸ್ ಆಗೋಣ ಅಂದ್ಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡೆ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಲ ಐಟಮ್ಸ್ ಹಾಕ್ಕೊಂಡೆ. ಅದೇ ಹುರ್ಗಡ್ಲೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇವಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿನೂ ಹಾಕೋಬೇಕು.
ಗೋಡಂಬಿ ಒಂದು ಹಾಕೋಬಿಟ್ರೆ ಫ್ರೆಂಡ್ಸ್ ಅದು ಎಕ್ಸ್ಟ್ರಾ ಟೇಸ್ಟ್ ಇರ್ತೈತೆ. ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಇರೋದ್ರಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತೈತೆ. ಇದು ನಮ್ಮ ಟಿಪ್ಪು ಫ್ರೆಂಡ್ಸ್. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ನೀಟಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ನಾವು ಏನೇ ಅಡುಗೆ ಮಾಡ್ತೀವಿ ಅಂದ್ರೂ ಮಸಾಲೆ ರುಬ್ಕೊಳ್ತಿದ್ದೀವಿ ಅಂದರೆ ಇವೆಲ್ಲ ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟ್ ಜಾಸ್ತಿ ಬರೋದು. ಹಸಿ ಹಸಿ ಇದ್ರೇ ಅಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ಬಿಡ್ತೈತೆ ನಮಗೆ, ಮಸಾಲೆ ಚೆನ್ನಾಗಿ ಫ್ರೈ ಆಗಲಿಲ್ಲ ಅಂದ್ಬಿಟ್ಟು. ಅವನ್ನ ರುಬ್ಬಿ ಸೈಡ್ಗೆ ಇಟ್ಕೊಂಡೆ. ಅದಕ್ಕೆ ಜಾಸ್ತಿ ಬೆಣ್ಣೆ ಹಾಕ್ಕೊಂಡು ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದೇ ಥರ ಬೆಣ್ಣೆ ಹಾಕ್ಕೊಂಡು ಮೊದಲಿಗೆನೇ ಪನ್ನೀರ್ನ ಫ್ರೈ ಮಾಡ್ಕೋಬೇಕಾಗಿತ್ತು ಫ್ರೆಂಡ್ಸ್. ನನ್ನ ತಲೆಗೆ ಹೊಳಿಲಿಲ್ಲ. It's okay friends, ಇವಾಗ ಹಾಕಿದ್ರು ನಡೀತೈತೆ. ಪಲಾವ್ ಎಲೆನ ಈಗ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ರುಬ್ಬಕ್ಕೆ ಹಾಕೋಬಾರ್ದಲ್ಲ ಹಂಗಾಗಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಈಗ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಇಷ್ಟು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಕಮ್ಮಿನೇ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಕೊಂಡು ರುಬ್ಕೊಂಡಿದ್ದಲ್ಲ ಅದಕ್ಕೆ. ಇದನ್ನು ಚೆನ್ನಾಗಿ ಕುದಿಯಾಕೆ ಬಿಡಬೇಕು. ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ನಿಜವಾಗ್ಲೂ ಈ ಮಸಾಲೆ ಅಂತೂ. ಆಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕಸೂರಿ ಮೆತ್ತಿ ಇದ್ದರೆ ಅದನ್ನು ಈ ಟೈಮಲ್ಲಿ ಹಾಕ್ಕೊಬಿಟ್ರೆ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಅದೇ ಗೋಡಂಬಿ ಮತ್ತು ಕಸೂರಿ ಮೆತ್ತಿ ಎರಡು ಮಿಸ್ಸಿಂಗ್ ಅಷ್ಟೇ, ಮೇನ್ ಐಟಮ್ಸೇ ಅದು, ಅವೆರಡೇ ಮಿಸ್ ಆಯಿತು. ಈಗ ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದಲ್ಲ ಪನ್ನೀರ್ನ ಹಾಕ್ಕೋಬೇಕು. ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡ್ಬೇಕು. ಸಖತ್ತಾಗಿ ಬರ್ತಿದೆ ಫ್ರೆಂಡ್ಸ್. ನಾನು ಪನ್ನೀರು ಮನೇಲಿ ತುಂಬ ಸಲ ಟ್ರೈ ಮಾಡಿದೆ ಫ್ರೆಂಡ್ಸ್, ಉದ್ರ ಉದ್ರ ಆಗೋಗ್ತೈತೆ, ಇನ್ನು ಕಲಿಬೇಕು ನಾನು ಅನಿಸ್ತೈತೆ. ಇದು ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಸೈಡ್ಗೆ ಇಟ್ಕೊಬಿಡೋದು ಅಷ್ಟೇ. ಸೋ ಸಿಂಪಲು, ಟೊಮೆಟೊ ಗೊಜ್ಜು ಮಾಡೋಷ್ಟು ಈಸಿ ಅಷ್ಟೇ. ಹಿಟ್ಟು ಆಲ್ರೆಡಿ ಕಲಸಿಟ್ಕೊಂಡಿದ್ದಲ್ಲ, ಅದನ್ನು ಇನ್ನೊಂದ್ಸಲ ನಾದ್ಕೊಂಡು ಅದನ್ನು ನಾನು ಮಾಮೂಲಿ ಫ್ರೆಂಡ್ಸ್, ನನಗೆ ರೌಂಡ್ ಚಪಾತಿ ಇಷ್ಟನೇ ಆಗಲ್ಲ ಫ್ರೆಂಡ್ಸ್, ಟೇಸ್ಟೇ ಅನ್ಸಲ್ಲ ನನಗೆ. ಮಾಡಿದ್ರೆ ಪರೋಟ ಥರ ಮಾಡಬೇಕು, ಇಲ್ಲ ಲೇಯರ್ ಚಪಾತಿ, 3 ಲೇಯರ್ ಚಪಾತಿ ಮಾಡಬೇಕು. ಈ ಥರ ಮಾಡಿ ಮಾಡಿ ತಿಂದು ಅಭ್ಯಾಸ ಆಗ್ಬಿಟ್ಟೈತಲ್ಲ, ಅದಕ್ಕೆ ನನಗೆ ಇದೇ ಇಷ್ಟ ಆಗ್ತೈತೆ. ಒಂದೇ ರೀತಿ ಚಪಾತಿ ಹಿಟ್ಟೇ ಕಲ್ಸ್ಕೊಳ್ತೀವಿ ಫ್ರೆಂಡ್ಸ್, ಆದರೆ ನಾವು ಮಾಡೋ ರೀತಿನಲ್ಲೂ ಟೇಸ್ಟ್ಗಳು ಬೇರೆ ಬೇರೆ ಇರ್ತೈತೆ. ನೋಡಿ, ನಾನು ತಿಡ್ಬೇಕಾದ್ರೆ ಮಾತ್ರ ಎಣ್ಣೆ ಹಾಕೊಳ್ತೀನ, ಬೇಯಿಸ್ಬೇಕಾದ್ರೆ ಎಣ್ಣೆ ಹಾಕ್ಕೊಂಡಿಲ್ಲ. ಇವಾಗ ನಾನು ಎಣ್ಣೆ ಜಾಸ್ತಿ ಆಗ್ಬಿಡ್ತೈತೆ, ಅವಾಯ್ಡ್ ಮಾಡಬೇಕು ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು. ಆದರೂ ನಾವು ಎಣ್ಣೆ ಐಟಮ್ಸ್ ಜಾಸ್ತಿ ತಿನ್ನಲ್ಲ, ಅದು ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಯಾವಾಗಲೂ ಅಪರೂಪಕ್ಕಷ್ಟೇ. ಈ ಥರ ಬೇಯಿಸ್ಕೋಬೇಕಾದ್ರೆ ಪೂರಿ ಥರ ಹುಬ್ಬಿ ಬರ್ತೈತೆ ಎಣ್ಣೆ ಹಾಕ್ಲಿಲ್ಲ ಅಂದ್ರೂ. ಆಲ್ರೆಡಿ ಒಂದು ಸ್ವಲ್ಪ ಹೊತ್ತು ಮುಂಚೆನೇ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ಅರ್ಧ ಗಂಟೆ ಮುಂಚೆ ಹಿಟ್ಟನ್ನ ಈ ಥರ ಅದಷ್ಟಕ್ಕದೇ ಹುಬ್ಬಿ ಬರ್ತೈತೆ. ಬಿಡಿಸ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿ ರುಚಿಯಾಗಿರ್ತೈತೆ ಮತ್ತು ತೆಳ್ಳಗಿರ್ತೈತೆ. ಹೊಟ್ಟೆ ನೋವು ಬರೋದು ಅದು ಇದು ಏನಾಗಲ್ಲ. ಅದಕ್ಕೆ ನನಗೆ ಸಖತ್ ಇಷ್ಟ ಈ ಥರ ಲೇಯರ್ ಚಪಾತಿನೇ. ರೌಂಡ್ ಚಪಾತಿ ಮಾಡಿ ಅಂತ ಹೇಳಿದ್ರು ನಾನು ಮಾಡ್ತಾಯಿಲ್ಲ, ಅದಕ್ಕೋಸ್ಕರನೇ ಫ್ರೆಂಡ್ಸ್ ಇದು ಫೇವ್ರೇಟ್ ಆಗ್ಬಿಟ್ಟೈತೆ. Friends, paneer butter masala chapati ready to eat.
Paneer masala, paneer masala, butter masala, paneer masala ಇದು.
Paneer butter masala, paneer ಐತೆ ಬಟರ್ ಐತೆ, ಮಿಕ್ಸ್ಡ್ ಮಸಾಲ. ಸ್ಮೆಲ್ ಮಾತ್ರ ಸಖತ್ತಾಗೈತೆ, ಟೇಸ್ಟ್ ಮಾತ್ರ ರಿಯಾಕ್ಷನ್ ಕ್ಯಾಪ್ಚರ್
ಚೆನ್ನಾಗಿದೆ.
ಚೆನ್ನಾಗೈತೆ ಅಷ್ಟೇನಾ? ವಾವ್, ಸೂಪರ್, ಮೈಂಡ್ ಬ್ಲೋಯಿಂಗ್ ಅಂತ ಓವರ್ ಆಕ್ಷನ್ ಮಾಡಪ್ಪಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೂಪರ್ ಆಗಿದೆ.
ನಿಂಗೆ ಇಷ್ಟನಾ ಪನ್ನೀರು?
ಇವಾಗ ತಿಂತಾರಲ್ಲ ಅಂತ.
ಒಂದ್ಸಲ ಎರಡು ಸಲ ಮಾಡಿದ್ದೀನಪ್ಪಿ. ನಾವು ಅಪರೂಪಕ್ಕೆ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಮಾಡ್ಕೊಂಡು ತಿನ್ನಬೇಕು, ಆದರೆ ನಾವು 6 ತಿಂಗಳಿಗೋ 3 ತಿಂಗಳಿಗೋ ಮಾಡ್ಕೊಂಡು ತಿಂತಾ ಇದೀವಿ. ಇದು ಹೆಲ್ತ್ಗೆ ತುಂಬಾ ಒಳ್ಳೇದು, ಇನ್ಮೇಲೆ ತಗೋಬಾ ಆಗಾಗ. ಓಕೆ, ನನ್ನ ಗಂಡ ಏನು ಹೋಲಿಸ್ತೈತೆ ನೋಡು ಫ್ರೆಂಡ್ಸ್, ಮೊಟ್ಟೆ ಇದ್ದಂಗೆ ಐತಂತೆ ಪನ್ನೀರು. ಈ ಥರ ಹೋಲಿಕೆ ಲೈಫಲ್ಲಿ ನಾನು ಎಲ್ಲೂ ಕೇಳಿಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಒಂದು ಒತ್ತಿ ಇಟ್ಟಿದ್ದೀನಿ, ಇನ್ನು ಎರಡವೆ. ಇವೆರಡು ಮಾಡಿಬಿಟ್ಟು ಹೊಟ್ಟೆ ತುಂಬ ತಿನ್ಬೇಕು, ಸಿಕ್ಕಾಪಟ್ಟೆ ಹಸ್ವಾಗ್ತೈತೆ. ನಾನು 3 ಚಪಾತಿ ಪನ್ನೀರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಊಟನ ಜಮಾಯಿಸ್ಬಿಡ್ಬೇಕು. ಇದೇ ಚಪಾತಿನ ಬರೀ ಗೋಧಿ ಚಪಾತಿ, ಈ ಎಣ್ಣೆ ಹಾಕ್ತೀರಾ, ರಾತ್ರಿ ಒಂದು 7 ಗಂಟೆ ಒಳಗಡೆ ಊಟ ಮುಗಿಸ್ಕೊಂಡು ಊಟ ಮಾಡಿದಿರ ಇದ್ದರೆ ಪಕ್ಕ ರಿಸಲ್ಟ್ ಸಿಗ್ತೈತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡೋಣ, ಇವತ್ತಿಂದ ಟ್ರೈ ಮಾಡ್ತಾ ಇದ್ದೀನಿ. ಪನ್ನೀರ್ ಪನ್ನೀರ್ ಸಖತ್ತಾಗಿ ಬಂದೈತೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಗೋಡಂಬಿ ಕಸೂರಿ ಮೆಂತಿ ಹಾಕಿಲ್ಲ ಅಂದ್ರೆ ಟೇಸ್ಟಲ್ಲಿ ಏನು ಮಾತ್ರ ಚೇಂಜಸ್ ಇಲ್ಲ ಫ್ರೆಂಡ್ಸ್. ಬಾ, ನೆಕ್ಸ್ಟ್ ಲೆವೆಲ್ ಐತೆ ಫ್ರೆಂಡ್ಸ್. ದೇವರಣೆ ಹೋಟ್ಲಲ್ಲಿ ಏನು ತಿಂತೀವಿ ನಾವು, ಅದೇ ಟೇಸ್ಟ್ ಐತೆ. ಅಲ್ಲಲ್ಲಿ ಇಲ್ಲಿ ಇಲ್ಲಿ ಅಂತ ಯಾವ ಗ್ಯಾಪಲ್ಲಿ ಮನೆಯೊಳಗೆ ಬರ್ತಿತ್ತಾ?
ಮಾಡೋದಾಗ ನೀನು ಬರುತ್ತೆ.
ಕ್ಯಾರೆ ತಾನೇ ಅನಕೊಂಡಾಗಿದ್ರೆ ಏನೋ ಮಿಸ್ ಮಾಡ್ಕೊಂಡೆ ಅಂತ ಅಳ್ಬೋದಿತ್ತು.
ಮನಸ್ನೆಲ್ಲ ನೀನು.
ಮರದಿಂದ ಇಳಿತೈತಾ? ಓ ಶೇಟ್, ಮರ್ ಏ ಮುಚ್ಚ ಬಾಯಿ. ಆ ಹೋಗಿ ಅರ್ಧ ಗಂಟೆ ಆಯ್ತು ಬಾ. ಬಿಲ್ಡಪ್ ತಗೋತಾವನೆ. ಮನೆ ಮುಂದೆ ಹಾವುಗಳು ಓಡಾಡ್ತವೆ, ಇವನು ಹಾವುಗಳ ಕಡೆಯಿಂದ ತಪ್ಸ್ಕೊಂಡು ಓಡಾಡ್ತವನೆ. ಮನೆ ಹತ್ರ ಹಾವುಗಳು ಬರ್ತಾವ, ನೋಡ್ಕೋಬೇಕೋ ಇಲ್ವಾ ಟಮ್ಮ ನೀನು? ಎದ್ದ ಆಚೆ ಈಚೆ ನೋಡಲ್ಲ. ಚೋಟು ಎಷ್ಟು ಅವಾಜ್ ಆಗ್ತಾ ಗೊತ್ತಾ ಹಾವುಗೆ? ಪುಕ್ಲಾ. ಓಕೆ ಫ್ರೆಂಡ್ಸ್, ಸಂಜೆ ಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆಗಳು ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿ ಮನೆ ಬಾಗಿಲೆಲ್ಲ ತೊಳೆದು ಒಂದು ಪುಟಾಣಿ ರಂಗೋಲಿ ಹಾಕಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇವತ್ತು ಪೂಜೆ ಸ್ಟಾರ್ಟ್ ಆಗಬೇಕಂದ್ರೆ ದೇವ್ರ ಸಾಮಾನು ಕ್ಲೀನ್ ಮಾಡಬೇಕು. ಶಿವ ಕೆಲಸದಿಂದ ಬಂದು ಬಿತ್ಕೊಂಡೈತೆ, ಅವ್ನು ಬಿತ್ಕೊಂಡಿರೋ ಥರ ಆ್ಯಕ್ಟಿಂಗ್ ಮಾಡ್ತಾ ಅವನೇ. ವಾವ್, ಇವ್ರು ಮೂವರು ನನ್ನ ರೂಮ್ ಮೇಟ್ಸು, ಕಿಚನ್ ಮೇಟ್ಸು. ಯಾವಾಗಲೂ ಕಿಚನಲ್ಲೇ ಇರ್ತಾರೆ, ಈ ಮೂಲೆಯಲ್ಲೇ ಇರ್ತಾರೆ ಫ್ರೆಂಡ್ಸ್. ಅಡುಗೆ ಮನೆ ಕಡೆ ಏನೂ ಬರಲ್ಲ, ಹಂಗಾಗಿ ನಾವು ಸೇಫಾಗಿರ್ತೀವಿ.
ಎಲ್ಲಾದ್ರೂ ಹೋಗ್ಲಿ ಪಾಪ ಬದುಕೊಳ್ಳಿ ಅಂದ್ಬಿಟ್ಟು ಕಿಚನ್ ಕಡೆ ಬರ್ತಾ ಇಲ್ಲ.
ಇವ್ರು ಮೂವರೇ ನಮ್ಮ ಕಿಚನ್ ಮೇಟ್ಸು. ಬೋರದಾಗ ಇವ್ರ ಹತ್ರನೇ ಮಾತಾಡೋದು. ಈಗ ನಾವು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ತಿಂಗಳಲ್ಲಿ ಒಂದು ವಾರ ಪೂಜೆ ಮಾಡ್ದಿರಾ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರೆ ಇರ್ತೈತೆ ಕೆಲಸಗಳು. 2-3 ಅವರು ಈ ಕ್ಲೀನಿಂಗೇನೆ ನಾವು ಟೈಮ್ನ ಎತ್ತಿಟ್ಬಿಡ್ಬೇಕು, ಸಾಕು ಸಾಕಾಗೋಗ್ತೈತೆ. ಆದರೂ ಆ ಒಂದು ವಾರ ದೇವ್ರ ಫೋಟೋ ನೋಡ್ದಿರಾ ಮುಚ್ಚಿಟ್ಟಿರ್ತೀವಲ್ಲ, ಅದು ಒಂಥರ ಬೇಜಾರು. ನನಗೆ ಮನೆಯಲ್ಲಿ ಓಡಾಡ್ತಾ ದೇವ್ರ ಫೋಟೋ ನೋಡ್ಕೊಂಡು ಆರಾಮಾಗಿ ಡೈಲಿ ಪೂಜೆ ಮಾಡ್ಕೊಂಡಿರಬೇಕು, ಅದೇ ಖುಷಿ, ಸಮಾಧಾನ ಅನ್ನಿಸ್ತೈತೆ. ಗಂಧಕಡ್ಡಿ ಸ್ಮೆಲ್ಲು ಇಲ್ಲ ಅಂದರೆ ಮನೆಯಲ್ಲಿ ಅದು ಮನೆಯೇ ಅಲ್ಲ, ಪೂಜೆ ಇಲ್ಲ ಅಂದ್ರೂ ಅದು ಮನೆಯೇ ಅಲ್ಲ. ಅದಕ್ಕೆ ಎಲ್ಲ ಇಳಿಸ್ಕೊಂಡು ಅರಿಶಿನ ಉಪ್ಪು ಹಾಕಿ ನೀರಿಗೆ ಅದನ್ನು ಬಟ್ಟೆನಲ್ಲಿ ಅದ್ದಿ ಟೈಟಾಗಿ ಹಿಂಡ್ಕೊಂಡು ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲಿ ಓಮ್ ಮತ್ತು ಸ್ವಸ್ಟಿಕ್ಕು ಅವೆಲ್ಲ ಹಾಕ್ಕೊಬಿಡ್ತೀನಿ ಫಸ್ಟಿಗೆ, ಅದು ಚೆನ್ನಾಗಿ ಒಣಗ್ತಾ ಇರ್ತೈತೆ ಅಂತ ಅಂದ್ಬಿಟ್ಟು. ಇವತ್ತು ಫೋಟೋಗಳನ್ನ ಅಲ್ಲೇ ನಿಂತ್ಕೊಂಡೆ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಬಿಟ್ಟು ಜೋಡಿಸ್ಬಿಟ್ಟೆ. ಯಾಕಂದರೆ ಡೈಲಿ ಲಾಸ್ಟಲ್ಲಿ ಮಾಡ್ತೀನಿ, ಫೋಟೋ ಎಲ್ಲ ಎತ್ತಿಡ್ಬೇಕಾದ್ರೆ ಲಾಸ್ಟಲ್ಲಿ ಸಾಕಾಗಿ ಹೋಗ್ತೈತೆ, ಅದಕ್ಕೆ ಫಸ್ಟ್ಗೆ ಆ ಕೆಲಸ ಮುಗಿಸ್ಕೊಂಡೆ ಇವತ್ತು. ಇವತ್ತು ಸಬೀನಾ ಮತ್ತು ಹುಣಸೆಹಣ್ಣು ಬಳಸ್ತಲ್ಲ ಫ್ರೆಂಡ್ಸ್, ಮಾಮೂಲಿ ದೇವ್ರ ಸಾಮಾನು ಕ್ಲೀನ್ ಮಾಡೋಕ್ಕೆ ಒಂದು ಪ್ರಾಡಕ್ಟ್ ಇತ್ತಲ್ಲ, ಅದು ಜಾಸ್ತಿ ದಿನ ಸ್ಟಾಕ್ ಇಟ್ಕೊಂಡ್ರು ಮೋಸ್ಟ್ಲಿ ವರ್ಕ್ ಆಗಲ್ವೇನೋ, ಮುಂದಕ್ಕೆ ತಗೊಂಡು ವೇಸ್ಟ್ ಆಗ್ತೈತಲ್ಲ, ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಅದು ನೀಟಾಗಿ ಕ್ಲೀನ್ ಆಗ್ತೈತೆ. ಆದರೆ ನಾವು ಕೈಯಲ್ಲಿ ಕ್ಲೀನ್ ಮಾಡ್ಕೋತೀವಲ್ಲ ಫ್ರೆಂಡ್ಸ್, ಅದು ಒಂದು 15 ದಿನ 20 ದಿನ ಆದ್ರೂ ಜಾಸ್ತಿ ಕಪ್ಪಗಾಗಲ್ಲ, ನೀಟಾಗಿರ್ತೈತೆ. ಈ ಥರ ಯಾವುದೇ ಪ್ರಾಡಕ್ಟ್ ಬಳಸಿದ್ರು ನಾವು ಮ್ಯಾಕ್ಸಿಮಮ್ ಒಂದು 10 ದಿನ ಅಷ್ಟೇ, ಆಮೇಲೆ ಅದು ಕಲರ್ ಚೇಂಜ್ ಆಗಿಬಿಡ್ತೈತೆ. ಹಾಗಾಗಿ ನಮ್ಮ ಕೈಯೇ ಪವರು, ಇದೂ ಇಂಪಾರ್ಟೆಂಟೇ ಫ್ರೆಂಡ್ಸ್ ನಮಗೆ. ಈ ಥರ ಪ್ರಾಡಕ್ಟ್ಗಳು ಎಮರ್ಜೆನ್ಸಿ ಟೈಮಲ್ಲಿ ಕ್ವಿಕ್ಕಾಗಿ ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ಥರ ಕ್ಲೀನ್ ಮಾಡ್ಕೊಬಿಡ್ಬೋದು. ನೋಡಿ, ಇದು ಸಹ ಕ್ಲೀನಾಗೆ ವರ್ಕ್ ಆಗ್ತೈತೆ. ಆದರೆ ಬೆಳ್ಳಿ ಸಾಮಾನಿಗೆ ಬಳಸಂಗಿಲ್ಲ ಈ ಥರ ಪ್ರಾಡಕ್ಟ್ಗಳು, ಪ್ಲಾಸ್ಟಿಕ್ ಅವಕ್ಕೆ ಇವಕ್ಕೂ ಬಳಸಂಗಿಲ್ಲ. ಎಲ್ಲ ತೊಳೆದಿದ್ದಾದ್ಮೇಲೆ ನೀಟಾಗಿ ಬಿಳಿ ಬಟ್ಟೆನಲ್ಲಿ ಒಂದು ಸ್ವಲ್ಪನೂ ನೀರು ಇಲ್ದಿದ್ದಂಗೆ ಒರೆಸ್ಕೊಂಡು ಗಂಧ ಅರ್ಶಿನ ಕುಂಕುಮ ಮಿಕ್ಸ್ ಮಾಡ್ಕೊಂಡು ನೀರಲ್ಲಿ ಕುಂಕುಮ ಇಟ್ಕೋತಾ ಇದ್ದೀನಿ. ಈ ಕುಂಕುಮ ಅಂತೂ ತಂದು ಒಂದು ತಿಂಗಳೇ ಆಗಿತ್ತು, ಪ್ಯಾಕೆಟಲ್ಲಿತ್ತು ಫ್ರೆಂಡ್ಸ್, ಅದು ಹಂಗಾಗಿ ಕಲರ್ ಗೊತ್ತಾಗ್ದಿರ ತಂದ್ಬಿಟ್ಟಿದ್ದೀನಿ. ಫುಲ್ಲು ಒಂಥರ ಬ್ರೌನು ಅಲ್ಲ, ಡಾರ್ಕು ಬ್ಲ್ಯಾಕ್ ಕಲರ್ ಥರ ಕಾಣಿಸ್ತಿದೆ ಡೈರೆಕ್ಟಾಗಿ ನೋಡಿದ್ರೆ, ಆ ಥರ ಇತ್ತು. ಅದಕ್ಕೆ ದೇವ್ರಿಗಾದ್ರೂ ಇಟ್ಟು ಖಾಲಿ ಮಾಡ್ಬಿಡೋಣ ಅಂದ್ಬಿಟ್ಟು ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ. ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ, ನಾವು ಹಣೆಗೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ, ಒಂಥರ ಕಪ್ಪು ಕಲರ್ ಥರ ಕಾಣಿಸ್ತೈತೆ. ಮೊದಲೆಲ್ಲ ಈ ಕುಂಕುಮನೇ ಇಟ್ಕೊಂಡಿದ್ದೆ, ಇಕ್ಕೋತಾ ಇದ್ದೆ ನಾನು. ಆಮೇಲೆ ಸ್ಟಾರ್ಟಿಂಗಲ್ಲಿ ನೀವೇ ಹೇಳಿದ್ದು ಫ್ರೆಂಡ್ಸ್, ಕುಂಕುಮ ಕಲರ್ ಚೇಂಜ್ ಮಾಡಿರಿ, ಅದು ಲಕ್ಷಣ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು. ವೈಟ್ಗಿರೋರಿಗೆ ಆ ಥರ ಕುಂಕುಮ ಚೆನ್ನಾಗಿ ಕಾಣಿಸ್ತೈತೆ, ನಮ್ಮಂಥವ್ರು ಕಾಣಿಸಲ್ಲ ಫ್ರೆಂಡ್ಸ್. ಎಲ್ಲ ತೊಳೆದು ನೀಟಾಗಿ ಜೋಡಿಸಿದ್ಮೇಲೆ ಸಮಾಧಾನ ಆಯಿತು. ಹೂವು ಹೆಂಗೋ ಶಾವಂತಿ ಊರಿಂದ ತರಿಸ್ಕೊಂಡಿದ್ದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾಮಾಕ್ಷಿ ದೇವಿ ಪೂಜೆನೂ ಇತ್ತು. ಫೈನಲಿ ದೀಪ ಹಚ್ಕೊಂಡೆ ಫ್ರೆಂಡ್ಸ್. ಇಷ್ಟೆಲ್ಲ ಕೆಲಸ ಮಾಡಿ ದೇವ್ರಿಗೆ ದೀಪ ಹಚ್ಚಿದ್ಮೇಲೆ ಆಗ್ತಿತ್ತಲ್ಲ ಸಮಾಧಾನ, ಅದು ಹೇಳೋಕ್ಕೆ ಆಗಲ್ಲ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ಹೆಂಗೋ ಬೇಗನೆ. ಓಕೆ ಫ್ರೆಂಡ್ಸ್, ಇವಾಗ ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಸ್ನ್ಯಾಕ್ಸ್ ಅಂದ ತಕ್ಷಣ ನೆನಪಾಗೋದೇ ಬ್ರೆಡ್ ಫ್ರೆಂಡ್ಸ್. ಏನಿದು ಡಯಟ್ ಮಾಡಿಕೊಂಡು ಬ್ರೆಡ್ ಎಲ್ಲ ತಿನ್ಕೊಂಡು ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಸಡನ್ನಾಗಿ ಬಿಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಬಿಡೋಣ ಅಂದ್ಬಿಟ್ಟು ಬ್ರೆಡ್ ಖಾಲಿ ಆದ್ಮೇಲೆ ಬಿಟ್ಬಿಡ್ತೀನಿ. ಮತ್ತು ಜಂಕ್ ಫುಡ್ಗಳು ಅವು ಇವು ಏನು ತರಿಸಲ್ಲ. ಮತ್ತು ಇದು ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು ಬ್ರೆಡ್ಡಲ್ಲಿ. ಅದೇ ಫ್ರೆಂಡ್ಸ್, ನಾನು ಗಾರ್ಲಿಕ್ ಬ್ರೆಡ್ ಮಾಡ್ತಿದ್ನಲ್ಲ, ಚೀಸ್ ಒಂದಿಲ್ಲ, ಬಟರ್ ಹಾಕ್ಬಿಟ್ಟು ಗಾರ್ಲಿಕ್ ಬ್ರೆಡ್ ಮಾಡ್ಬೋದಲ್ಲ, ಟ್ರೈ ಮಾಡಿ ನೋಡೋಣ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಬ್ರೆಡ್ ಜಾಸ್ತಿ ಇರೋದ್ರಿಂದ ಇವತ್ತು ಚಿಲ್ಡ್ರನ್ಸ್ ಡೇನೂ ಆಗಿರೋದ್ರಿಂದ ಟಾಮಗು ಚೋಟುಗು ಮತ್ತು ನಮಗೂ ಒಂದು ಸ್ಪೆಷಲ್ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಇವಿಷ್ಟು ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಟರು, ಕೊತ್ತಂಬರಿ ಸೊಪ್ಪು, ಇದು ಬೆಳ್ಳುಳ್ಳಿ ಫ್ರೆಂಡ್ಸ್, ಒಂದು 5 ಬೆಳ್ಳುಳ್ಳಿನ ತುರಿದಿಟ್ಕೊಂಡಿದ್ದೀನಿ. ಇದು ಚಿಲ್ಲಿ ಫ್ಲೇಕ್ಸು, ಆದರೆ ಫ್ಲೇಕ್ಸ್ ನಾನು ತಂದಿಲ್ಲ ಅಂದ್ಬಿಟ್ಟು ನಾನೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟೆ. ಇದು ಚಿಲ್ಲಿ ಫ್ಲೇಕ್ಸು. ಇದು ಫ್ರೆಂಡ್ಸ್ ಸ್ನ್ಯಾಪಿನ್ ಪಿಜ್ಜಾ ಮಿಕ್ಸ್, ಇದು ಹಾಕಿದ್ರೆ ಪಿಜ್ಜಾ ಥರ ಟೇಸ್ಟ್ ಇರ್ತೈತೆ ಅಂದ್ಬಿಟ್ಟು ಇವಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ.
ಈಗ ಇವೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ನ್ಯಾಪಿನ್ ಪಿಜ್ಜಾ ಮಿಕ್ಸ್ ತಗೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದು ಆಪ್ಷನಲ್ ಅಷ್ಟೇ, ಸುಮ್ಮನೆ ನನಗೆ ಇಷ್ಟ ಅಂದ್ಬಿಟ್ಟು ಹಾಕೊಳ್ಳೋದು. ಅದು ಹಾಕಂಗೆ ಇಲ್ಲ ಗಾರ್ಲಿಕ್ ಬ್ರೆಡ್ಗೆ. ಕಟ್ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲ ಒಂದು ಕಪ್ಗೆ ಹಾಕೊಂಡು ಬೆಣ್ಣೆ ಹಾಕ್ತಾನೆ ಫ್ರಿಜ್ಜಿಂದ ಎತ್ಕೊಂಡೆ ಫ್ರೆಂಡ್ಸ್. ಅದಕ್ಕೆ ಗಟ್ಟಿ ಇತ್ತು, ಸ್ವಲ್ಪ ತಾಚೆನೇ ಇಟ್ಬಿಟ್ಟಿದ್ರೆ ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗೋದು. ಆದ್ರೂ ಪರವಾಗಿಲ್ಲ, ಬ್ರೆಡ್ ಮೇಲೆ ಹಾಕ್ತಾರೆ ಕರಗ್ತೈತೆ ಅಂದ್ಬಿಟ್ಟು ಇದನ್ನು ಕಷ್ಟಪಟ್ಟು ಮಿಕ್ಸ್ ಮಾಡ್ಕೊಂಡೆ ಇವೆಲ್ಲನೂ. ಆಮೇಲೆ ಹೆಂಚಿಟ್ಕೊಂಡು ಒಂದು ಅರ್ಧ ಸ್ಪೂನ್ ಬೆಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು ಹೆಂಚ್ ಮೇಲೆಲ್ಲ ನೀಟಾಗಿ. ಕೆಳಗಡೆ ರೋಸ್ಟ್ ಆಗಬೇಕಲ್ಲ ಬ್ರೆಡ್, ಹಂಗಾಗಿ. ಆಮೇಲೆ 4 ಪೀಸ್ ಬ್ರೆಡ್ ತಗೊಳ್ತಾ ಇದ್ದೀನಿ. ಇಷ್ಟೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಜಾಸ್ತಿ ಮಾಡ್ಕೋತಾ ಇಲ್ಲ, ವೇಸ್ಟ್ ಆಗ್ತೈತೆ ಅಂತ ಅಂದ್ಬಿಟ್ಟು ಅದು ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ತಿನ್ನೋದನ್ನೆಲ್ಲ. ಇದ್ರಲ್ಲಿ ನಾನು ಅರ್ಧನೇ ತಿಂದಿದ್ದು ಫ್ರೆಂಡ್ಸ್, ಟೇಸ್ಟ್ ನೋಡೋಣ ಅಂತ. ಈ ರೆಸಿಪಿನ ಒಂದ್ಸಲ ಮಾಡಿದೆ ಫ್ರೆಂಡ್ಸ್, ನೀವು ಹೇಳ್ಕೊಟ್ರಿ ಅಂತ ಅಂದ್ಬಿಟ್ಟು ಸಖತ್ ಇಷ್ಟ ಆಗ್ಬಿಟ್ಟೈತೆ ನನಗೆ. ಅದಕ್ಕೆ ಬೆಣ್ಣೆ ಇತ್ತು ಬ್ರೆಡ್ ಇತ್ತಂದರೆ ಇದನ್ನು ಮಿಸ್ ಮಾಡ್ದಿರ ಟ್ರೈ ಮಾಡ್ತೀನಿ. ಗಾರ್ಲಿಕ್ ಬ್ರೆಡ್ಗೆ ಇವಿಷ್ಟು ಇವಾಗ ಮಿಕ್ಸ್ ಮಾಡಿ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಇವಿಷ್ಟೇ ಹಾಕ್ಬೇಕಾಗಿರೋದು. ಚೀಸು ಹಾಕ್ಬೇಕೋ ಇಲ್ಲೋ ಮರ್ತೋಗ್ಬಿಟ್ಟಿದ್ದೆ ಫ್ರೆಂಡ್ಸ್, ನನಗೆ ಹಾಕ್ಬೇಕು ಅಂತ ಅನ್ನಿಸ್ತೈತೆ. ಒಂದ್ಸಲ ಚೀಸ್ ಹಾಕ್ಬಿಟ್ಟು ಮಾಡಿದ್ದೆ. ಇವಿಷ್ಟಲ್ಲಿ ಮಾಡಿದ್ರೂ ಚೆನ್ನಾಗಿರ್ತೈತೆ. ಹಬೆಗೆ ಸ್ವಲ್ಪ ಕರ್ಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಅದನ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡೆ. ಈಗ ಸ್ನ್ಯಾಪಿನ ಪಿಜ್ಜಾ ಹಾಕೋಬೇಕು. ಇವೆಲ್ಲ ಲೋ ಫ್ಲೇಮಲ್ಲೇ ಮಾಡಬೇಕು ಫ್ರೆಂಡ್ಸ್, ಕೆಳಗಡೆ ಜಾಸ್ತಿ ರೋಸ್ಟ್ ಆದರೆ ಚೆನ್ನಾಗಿರಲ್ಲ. ತಟ್ಟೆ ಮುಚ್ಚದೆ ಒಂದು ಸ್ವಲ್ಪ ಹೊತ್ತು ಬೆಣ್ಣೆಲ್ಲ ಸ್ವಲ್ಪ ಮೆಲ್ಟ್ ಆದರೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು 5 ನಿಮಿಷ ready. Ready to eat garlic bread friends.
ನನಗೋಸ್ಕರನಾ?
ಇವನಿಗೆ ಸ್ಪೆಷಲಾಗಿ ಮಾಡಿರೋದು, ಆದರೆ ಬಿಸಿ ತಣ್ಣಗಾಗಬೇಕು,
ಕೊಟ್ಟಮಗೆ.
ಅವ್ನು ತಣ್ಣಗಾಗಬೇಕು. ಆವಾಗಲೇ ಖಾಲಿ ಬ್ರೆಡ್ ಒಂದು ಕೊಟ್ಟಿದ್ದೀನಿ.
ನನಗೋಸ್ಕರ ಅಂತ ಸುಳ್ಳು ಹೇಳಿ ಮಾಡೋದು, ನೀವೇ ತಿನ್ನೋದು. ಸರಿ ಹೋಯ್ತು ಬಿಡು.
Happy children's day.
Thank you, thank you. ಮೊದಲು ತಿಂಡಿ ಕೊಡು.
Chotu ಬಂದಿಲ್ಲ ಫ್ರೆಂಡ್ಸ್, ಬರ್ತಾನೆ ಇಲ್ಲ, ಗೊತ್ತಿಲ್ಲ. ಅವನೇನು ಬಂದರೆ ತಿಂಡಿಗಳು ಅದು ಇದು ತಿಂತಾ ಇರ್ತಾನೆ ಫ್ರೆಂಡ್ಸ್. ಇವನು ಕೊಡ್ತೀನಿ, ಬಂದರೆ ಅವನಿಗೂ ಕೊಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಬಂದೇ ಬರ್ತಾನೆ, ಖಾಲಿ ಬ್ರೆಡ್ ಕೊಡ್ತೀನಿ. Happy children's day.
ಒಂದೇ ಒಂದು ಬ್ರೆಡ್ ಪೀಸ್ ಮಾಡಕ್ಕೆ ಇಷ್ಟೆಲ್ಲ ಬಿಲ್ಡಪ್ಪು. ನೀನೇನ್ ತಿನ್ಸೋದ್ ಬೇಡ, ಕೊಡು, ನಾನೇ ತಿಂತೀನಿ.
ತಟ್ಟೆಲಿಟ್ಟರು ಅವ್ನು ಬಟ್ಟೆ ಮೇಲೆ ಇಟ್ಕೊಂಡೆ ತಿನ್ನೋದು ಫ್ರೆಂಡ್ಸ್, ಬ್ರೆಡ್ ಬಿಸ್ಕೆಟು. ಸ್ವಲ್ಪ ಸ್ವಲ್ಪನೇ ತಿಂತಾನೆ. ಚೆನ್ನಾಯ್ತಾ?
ಏನೋ ಸುಮಾರಾಗಿ ಮಾಡಿದೀಯಾ, ಪರವಾಗಿಲ್ಲ ಬಿಡು.
ಹೆಂಗಾಡ್ತವನೆ, ನಿಂತ್ಕೊಳ್ಳ ಒಂದ್ ಕಡೆ, ಕೈಗೆ ಕಚ್ಬಿಟ್ಟಿ. ಅಯ್ಯಪ್ಪ, ಇವನ್ ಕೊಡಕ್ಕೂ ಭಯ. Happy children's day. ನುಂಗ್ಕೊಂಡೆ ಬಿಟ್ಟ.
ನಾನ್ ತಿನ್ನೋದ್ರಲ್ಲಿ ಮಾತ್ರ ಫಾಸ್ಟು.
ಎಷ್ಟು ಡೀಸೆಂಟಾಗಿ ತಿಂದ ಟಾಮು, ಇವನ್ ಹೆಂಗ್ ತಿಂದ. ಆಯ್ ಒಪ್ಪ ಸೋಫಾ ಮೇಲೆ.
ಇನ್ನು ಕೊಡು.
ಅಷ್ಟೇ ಅಷ್ಟೇ ಖಾಲಿ. ಊಟ ಹಾಕೋ ಗಂಟೆ ಇರು, ತಿನ್ಬಿಟ್ಟು ಹೋಗುವೆ.
ಆಯ್ತು, ಬೇಗ ಬೇಗ ಅಡ್ಗೆ ಮಾಡು.
ಓಕೆ ಫ್ರೆಂಡ್ಸ್, ಈಗ wishing time. Gauri Hosmani sister hi.
Hi.
Keshava ಅಣ್ಣ, Kavya sister happy marriage life.
Happy marriage.
Chinmayi hi.
Hi.
Sinchana Hosmani hi.
Hi.
Hemaravi sister happy birthday.
Happy birthday.
Keerthana 18ನೇ ತಾರೀಕು happy birthday.
Happy birthday.
Dishanth Gowda 21ಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ, thank you so much friends. Bye bye, good night.
Bye, good night.